ಏ, ಅಲ್ಲೇ ನಿಂತಾನೆ. ಹೌದು ಕಣೆ, ಯವ್ವ ನಾವು ಅಲ್ಲವ. ಬಾಬಾ, ಬಡ ಬಡ ಹೋಗ್ಬಿಡನಂತ. ನೀ ಅಲ್ಲಿ ಮತ್ತೆ ಮಾತಾಡ್ಕೊಂತ ನಿಂದ್ರ ಬೇಡ.
ಬಂದ್ಲಲ್ಲಿ ಬಂದ್ಲು. ನನ್ನ ಶೇತನ್ ನೋಡ್ಲಾರ್ದೆ ಎಷ್ಟು ದಿನ ಆತ್ ಮಗನೇ. ನಮ್ಮ ಒಬ್ಬಾಕಿ ಇಂಗ್ಲೀಷ್ ಮೀಡಿಯಮಿಗೆ ಹಾಕ್ಬಿಟ್ಲು. ಇಲ್ಲಾಂದ್ರೆ ನನ್ನ ಶೇತನ್ ನೋಡ್ಕಂತ ಇಲ್ಲೇ ಇರ್ಬೋದಿತ್ತು. ಅಲ್ಲ, ನನ್ನ ಶೇತ ಯಾರನ್ನಾರ ನೋಡ್ತಾಳ?
ಸುಮ್ನಿರಿ, ಒಂದ್ಸಲ ಮಾತಾಡಿಸ್ತೇನೆ, ಸುಮ್ನಿರಿ. ಬೇಡ ಬಾ, ಸುಮ್ನೆ ಬಾ.
ಶ್ವೇತಾ.
ಇವು ಅವನೇ ಮಾತಾಡ್ಸಿದ. ಏನ್ ತಮಣಿ?
ಏನಿಲ್ಲ, ಇದು ನಿಮ್ ಗಣಪತಿ ಹಬ್ಬಕ್ಕೆ ನಿಮ್ ಸ್ಕೂಲ್ ರಜೆ ಕೊಡ್ತಾರಾ?
ಹಾ, ನಮ್ಮ ಸ್ಕೂಲ್ ರಜೆ ಕೊಡ್ತೈತಿ. ನಿಮ್ಮ ಸ್ಕೂಲ್ ರಜೆ ಕೊಡ್ತಾರಾ?
ಹಾ, ನಮ್ದು ಕೊಡ್ತಾರಪ್ಪ.
ನಾವು ಈ ಸಲ ಸ್ಕೂಲ್ನಾಗ ಎಷ್ಟು ಜೋರು ಇಡಾತೇವೆ ಗಣಪತಿನ. ಎಲ್ಲರೂ ಸೇರಿ ಆಮೇಲೆ ಇದು ಕಲೆಕ್ಷನ್ ಮಾಡಿ ಎಲ್ಲರೂ ಇಡ್ತಾ ಇದೀವಿ.
ಹೌದಾ? ಸರಿ ಸರಿ. ಅಂದ್ರೆ ನೋಟ್ಸ್ ಎಲ್ಲ ಬರ್ದ್ ಮುಗ್ಸಿರೇನ?
ಹಾ, ನಮ್ದು ಎಕ್ಸಾಮು ಮುಗಿದ್ವು. ಅಂದ್ರೆ ಇದು ಅರ್ಧ ಈ ಘಟಕ ಪರೀಕ್ಷೆ ಎಲ್ಲ ಮುಗಿದ್ವು. ಮತ್ತೆ ಇನ್ನು ದಸರಾಕ್ ಬೇರೆ ಸುಟ್ಟಿ ಕೊಡ್ತಾರಲ್ಲ. ನಮ್ಮ ಟೀಚರ್ ಹೇಳಿದ್ರು, ದಸರಾಕ್ ಈ ಸಲ ಸ್ಕೂಲಿಂದ ಟ್ರಿಪ್ ಇಡ್ತೀವಿ, ಮೈಸೂರು ಅರಮನೆ ಅವೆಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಾತಿದ್ರು.
ಹೌದಾ?
ನಿಮ್ಮ ಸ್ಕೂಲ್ನಾಗ ಹೋಗಲ್ಲ?
ಹಾ, ನಮ್ ಸ್ಕೂಲ್ನಾಗೂ ಹೋಗ್ತಾರ ಏನ?
ಏ, ನಾವೆಲ್ಲರೂ ಹೋಗೋಣ ಈ ಸಲ. ನಿಮ್ಮ ನಿಮ್ಮ ಮನೆ ಒಳಗೆ ಕೇಳ್ರಿ, ನಾವು ಬರ್ತೇವೆ ನಾವು ಬರ್ತೇವೆ ಹೋಗ್ತೇವೆ ಅಂತೇಳಿ. ಈ ಸಲ ಯಾರು ಬಿಡೋದು ಬೇಡ, ಏನಂತೀರಿ? ಈ ಸಲ ಎಲ್ಲರೂ ಹೋಗೋಣ. ಸರಿ, ನಾವು ಬರ್ತೇವೆ.
ನೀವೆಲ್ಲರೂ ಜೊತೆಗೆ ಹೋಗ್ತೀರಿ.
ತಮಣಿ, ನೀನ್ ಬಿಟ್ಟಿದ್ದೇ ಬಿಟ್ಟಿದ್ದು. ಆ ಅವ್ನ್ ಪ್ರಭಾಕರ್ ಅದನಲ್ಲ, ಯಾವಾಗ ನೋಡಿದ್ರು ನಿನ್ ಹುಡುಗಿ ಹಿಂದೆ ಬಿದ್ದಿರ್ತಾನ.
ಏನು, ಆ ಪ್ರಭಾಕರನ?
ನಿನ್ ಹುಡುಗಿ ಏನ್ ಕಮ್ಮಿ ಅಂತ ಮಾಡಿಯಾ? ಅವ್ನ್ ನೋಡಿ ಸ್ಮೈಲ್ ಕೊಡ್ತಾಳ ಗೊತ್ತಾ? ನಾವ್ ಎಷ್ಟ್ ಸಲ ನೋಡೀವಿ.
ಇಲ್ಲಡ ಇಲ್ಲಡ, ನನ್ನ ಹುಡುಗಿಗೆ ಏನು ಅನ್ಬೇಡ. ನಾ ಹೇಳ್ತಾ ಇದೀನಿ, ನನ್ನ ಹುಡುಗಿಗೆ ಏನಾರ ಅಂದ್ರೆ ಮತ್ತೆ ನಾ ಹತ್ರ ಸುಮ್ಮನೆ ಇರಂಗಿಲ್ಲ. ನನ್ನ ಹುಡುಗಿ ಅಂತಕ್ಕೆಲ್ಲ. ಹಾ, ಆಕೆ ನನ್ ಬಾಳ್ ಪ್ರೀತಿ ಮಾಡ್ತಾಳ.
ಏ ಸುಮ್ಕಿರಲ್ಲಪ್ಪ, ಇದ್ಯಾ ಪ್ರೀತಿಲೆ? ಅಟ್ರಾಕ್ಷನ್ ಲೇದ ಕ್ರಶ್ ಗೊತ್ತನ? ಪ್ರೀತಿ ಗೀತಿ ಅಂತ ನಿನಗೆ ಹಂಗ ಅನ್ಸತ್ತಷ್ಟೇ. ಅವ್ನ್ ಪ್ರಭಾಕರನ್ ನೋಡಿ ಅಲ್ಕಿಸಿತಾಳ, ಕೇಳ್ಬೇಕಾರಕಿನ.
ಲೇ ನವೀನ, ನಿನ್ ತಲೆನ ಹೊಡಿತೀನಿ.
ಏ ಸಾಕ್ ಸುಮ್ಕಿರಲಿ. ನೀನ್ ಇಂಗ್ಲಿಷ್ ಮೀಡಿಯಂ ಸೇರ್ಕೊಂಡಿಲ್ಲ ಆ? ಮತ್ತೆ ಇಲ್ಲಿ ಕನ್ನಡ ಮೀಡಿಯಂನಾಗ ಏನಾಕೈತಿ, ಏನ್ ಬಿಡ್ತೈತಿ ನೋಡಕ್ ಬಂದಿರ್ತೇನ? ನಾನ್ ನೋಡ್ತೀನಲ್ಲ ತಮ್ಮ, ಅದಕ್ಕೆ ನಂಗೆ ಗೊತ್ತು. ಏನ ಓಹೋ, ದೊಡ್ಡದಾಗಿ ಹೇಳಕ್ ಬಂದ್ಬಿಟ್ಟ ಅವನು.
ನಿನಗೇನ ಇವತ್ತಾಗಿದ್ದೆ ಸರಿ ಬಿಡು. ನಂಗ್ ಹೊಡಿತೀಯಾ? ನಂಗ್ ಹೊಡಿತೀಯನದೇ? ಕಲ್ ತಗೊಂತೀನಿ ತಡಿ. ತಡಿ ಮಗ್ನೇ, ನಿಮ್ಮ ಅವ್ವನ್ ಮುಂದೆ ಹೇಳ್ತೀನಿ. ಬಿಡಂಗಿಲ್ಲ ತಡಿ, ನಮ್ಮ ಅವ್ವನ್ ಮುಂದೆ ಹೇಳ್ತೀಯೇನ? ತಡಿ, ನನ್ ಕೈ ಸೀದ ಮಗನೇ.
ಅಂತೂ ಬಿಸಿ ಆದೇವ ಅತ್ತಿ. ಅದಕ್ಕೆ ನಿನ್ನೂ ಒಂದು ಸ್ವಲ್ಪ ಬ್ಯುಸಿ ಮಾಡೋಣ ಅಂತೇಳಿ ಕರ್ಸಿಕೊಂಡಿದ್ದೀಗ. ನನ್ ಬ್ಯುಸಿನಾ? ಏನದು ವಿಷಯ? ಅದೇನು ಗೊತ್ತಾ, ಮದ್ವ್ಯಾಗ ನಾನು ನಿನ್ನ ಯಾಕೆ ಹುಡುಕಿದೆ ಅಂದ್ರೆ, ಒಬ್ರು ಅದಾರ ಶಾಂತ ಅಂತೇಳಿ, ಅವ್ರ ಮಗಳು ಲಕ್ಷ್ಮಿ ಅಂತೇಳಿ. ದೊಡ್ಡ ಶ್ರೀಮಂತರ ಏನಲ್ಲ, ಭಾಳ ಮಿಡಲ್ ಕ್ಲಾಸ್, ಬಡವರು. ಇಲ್ಲಿ ಕಲ್ಗಟ್ಟಿಗೆ ಒಳಗೆ ಇರ್ತಾರಂತೆ. ಹಳ್ಳಿ, ಒಂದು ಹಳ್ಳಿ. ಅವರಪ್ಪಾರ್ದು ಒಂದು, ಇವರು ಶಾಂತಾರ್ದು ಐತಲ್ಲ, 2 ಎಕರೆ ಹೊಲ ಐತಂತೆ. ಲಕ್ಷ್ಮಿ ಕಾಲೇಜ್ ಒಳಗೆ ಲೆಕ್ಚರ್ ಅದಾಳಂತೆ. ಈಗ ಮೊನ್ನೆ ಪೋಸ್ಟಿಂಗ್ ಆಗೈತಂತೆ. ಚಲೋ ಅದಾಳಂತ. ಹುಡುಗಿನ ಮಾತ್ರ ನೋಡಿದೆ, ಭಾಳ ಚಂದ ಅದಾಳ ಹುಡುಗಿ. ಅದಕ್ಕೆ ಆಮೇಲೆ ನೋಡಿದ್ರೆ ಹಳ್ಳಿಯವರೆಲ್ಲ ಶಾಸ್ತ್ರ ಸಂಪ್ರದಾಯ ಇದ್ರ ಬಗ್ಗೆ ಎಲ್ಲ ಭಾಳ ಚೆನ್ನಾಗಿ ನಾಲೆಜ್ ಇರ್ತೈತಿ. ಹಬ್ಬ ಗಿಬ್ಬ ಎಲ್ಲ ಚಲೋತ್ತಾಗ ಮಾಡಿ ಗೊತ್ತಿರ್ತೈತಿ. ಅದಕ್ಕೆ ನಂಗೆ ಯಾಕೋ ಚಲೋ ಅಂತ ಅನ್ನಿಸ್ತ. ನಿಮ್ಮ ಮನೆಗೆ ಸೊಸೆಯಾಗಿ ಬರಕ್ಕೆ ಹೇಳಿ ಮಾಡಿಸ್ತೈತಿ ಅಂತ ಅನ್ನಿಸ್ತೈತೆ ನನಗೆ. ಹೆಂಗೆ ಅನಿಸ್ತೈತಿ ನಿನಗೆ?
ಏನ ಸೊಸಿನಾ? ಅಲ್ಲ, ಬಡವರು ಅಂತಿ, ಅಷ್ಟಿದ್ದಂತಾರಲ್ಲ ಅಂತಿ. ಒಂದು ಸ್ವಲ್ಪ ಶ್ರೀಮಂತರ ಅಲ್ಲದೆ ಹೋದ್ರು ಒಂದು ತಕ್ಕ ಮಟ್ಟಿಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತಪ್ಪ. ಹಳ್ಳಿ ಒಳಗೆ, ಅದು ಕಲ್ಗಟ್ಟಿಗೆ ಒಳಗೆ ಅಷ್ಟು ಮಿಡಲ್ ಕ್ಲಾಸ್ ಬಡವರು ಅಂತಿ, ಅವರಿಗೆ ನಮ್ಮ ಮನೆ ಒಳಗೆ ಹೆಂಗಿರ್ಬೇಕು, ಏನು ಎತ್ತ ಅದೆಲ್ಲ ಗೊತ್ತಾಕೈತ.
ಹುಡುಗಿ ಲೆಕ್ಚರ್ ಅದಾಳ, ಓದಾಳ, ಶಾಣೆ ಅದಾಳ, ಹುಟ್ಟಿದ್ದ ಬಡವ್ರ ಮನ್ಯಾಗೆ. ಆದ್ರೆ ಆಕಿ ಈಗ ಫಾರ್ವರ್ಡ್ ಅದಾಳಪ್ಪ. ನೋಡಿದ್ರೆ ಗೊತ್ತಾಕೈತಿ. ಲೆಕ್ಚರ್ ಮತ್ತೆ ಅಷ್ಟೆಲ್ಲ ಸಿಟಿ ಒಳಗೆ ಬರ್ತಾಳ, ಹೋಗ್ತಾಳ, ನಾಲ್ಕು ಮಂದಿಯಾಗ ಇರ್ತಾಳ, ಹೆಂಗಿರ್ಬೇಕು ಏನು ಗೊತ್ತಾಗಲ್ಲ ಆಕಿಗೆ. ಎಲ್ಲ ಗೊತ್ತು. ತಂದೆ ತಾಯಿ ಭಾಳ ಅವ್ರ ತಡಿಕೆ ಒಂಥರ ಭಾಳ ಸಂಪ್ರದಾಯಬದ್ಧವಾಗಿ ಅದಾರ, ನೋಡಿದ್ರೆ ಗೊತ್ತಾತ. ಈಗ ಹೆಂಗೆ ಅನಿಸ್ತೈತಿ ನಿನಗೆ? ಏನು ಮಗನ ಮದ್ವೆ ಮಾಡೋ ಯೋಚನೆ ಐತೋ ಏನು ಇಲ್ಲೋ? ಹಾಂ.
ಮಾಡ್ಬೇಕಪ್ಪ ಮಗನ ಮದ್ವೆ, ಬಿಟ್ರೆ ನಡೀತೈತೆ. ಎಲ್ಲಿ ಹುಡುಗಿನ ಸಿಕ್ಕಾಕತ್ತಿದ್ದಿಲ್ಲ. ನಮಗೆ ಸಿಕ್ಕಿದ್ವಿ ಅವು ಇಷ್ಟ ಆಗಲಿಲ್ಲ, ನನ್ನ ಮಗ ಓಕೆನೇ ಆಗಲಿಲ್ಲ. ಇನ್ನು ಈ ಹುಡುಗಿನ ಅವ್ನು ಒಪ್ಕೊಂತಾನ? ಒಂದ್ಸಲ ತೋರಿಸಿ ನೋಡ್ತೀನಿ, ಇಷ್ಟ ಆದರೆ ಒಳ್ಳೇದು, ಇಲ್ಲ ಅಂದ್ರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಒಂದ್ಸಲ ನಿನ್ನ ಮಗ್ಗ ಹುಡುಗಿ ನೋಡಂತ ಹೇಳು. ಅಕಸ್ಮಾತ್ ಒಪ್ಕೊಂಡ್ರೆ ಯಾಕೆ ಒಪ್ಕೋಬಾರ್ದು? ಹುಡುಗಿ ಚಂದದಾಳ. ನಮ್ಮ ಯಾರದು ಬಾಯಾಗ ಬರ್ತಿಲ್ಲಲ್ಲ, ನಮ್ಮ ಅಶ್ವಿನಿ ನನ್ನ ಮಗಗೆ ಫಿಕ್ಸ್ ಆಗೈತಲ್ಲ ಹುಡುಗಿ, ಅವ್ರ ಅತ್ತಿಗೆ ತಂಗಿ. ತೀರಾ ಏನು ಹೊರಗ್ನಾರಲ್ಲ, ನನ್ನ ಬೀಗ್ತಿನೇ ಹೇಳಾಳ, ಹುಡುಗಿ ಮಾತ್ರ ಭಾಳ ಚಲೋ ಅದಾಳ್ರಿ, ಮಸ್ತ್ ಅದಾಳ, ಮಂತೆ ಅಂದವರು ಅಷ್ಟು ಅಷ್ಟು ಚಲೋ ಅದಾರ, ತಾಯಿ ತಂದೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಭಾಳ ಚಲೋ ಐತಿ ಅಂತ ಭಾಳ ಹೇಳಾಳ ನನ್ನ ಬೀಗ್ತಿ. ಅವರಷ್ಟು ಒಂದು ತಡಿ, ಈಗ ಒಂದು ಅತ್ತಿ ಸೊಸಿ ತವ್ರ ಮನೆಯವ್ರನ್ನ ಮೆಚ್ಕೊಂತ ಅದಾಳಂದ್ರೆ ಜಸ್ಟ್ ಥಿಂಕ್, ನಿನ್ಗೆ ಹೆಂಗೆ ಅನಿಸ್ತೈತಿ? ಹೌದಿಲ್ಲ? ಚಲೋ ಇರ್ಬೋದು ಅಕಸ್ಮಾತ್ ಮೇ ಬಿ, ಹೌದಿಲ್ಲ? ಹೆಂಗೆ ಅನಿಸ್ತೈತಿ ನಿನಗೆ? ನಂಗಂತರೂ ಪಸಂದ್ ಬಂತು ಆ ಮನ್ಸಿಗೆ. ಅಲ್ಲ, ಯಾರು ಒಪ್ಕೊಂತಾರೆ ಹೇಳಿ ನೀ ನೋಡುನು. ಸೊಸಿ ತವ್ರ ಮನೆಯವ್ರನ್ನ ಇಷ್ಟು ಅದು ಬಂದು ಹೊಸ ಬೀಗ್ರ ಕಡೆ ಹೊಗಳ್ತಾರ ಅಂತಂದ್ರೆ ಅವ್ರು ಚಲೋ ಅದಾರ ಅಂತ ಅನಿಸ್ತೈತೆ ನನಗೆ ಯಾಕೋ. ನಾನ್ತೀನಿ ನೀನು ಮಿಸ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ಅನಿಸ್ತೈತಿ. ಒಂದ್ಸಲ ನಿನ್ನ ಮಗನ ಕರ್ಕೊಂಡೆ ಅವ್ರ ಮನೆಗೆ ಬೇಕಾದ್ರೆ ನಾನು ಬರ್ತೇನಪ್ಪ, ಅದಕ್ಕೇನಿಲ್ಲ, ಹೋಗಿ ಹೆಣ್ಣು ನೋಡ್ಕೊಂಡು ಬರೋಣ. ನೋಡಿದ ತಕ್ಷಣ ಏನು ಮದ್ವೆನೇ ಮಾಡ್ಕೊಂತಾರ? ನಿನ್ನ ಮಗಗೆ ಇಷ್ಟ ಆಯ್ತು, ನಿಂಗೆ ಇಷ್ಟ ಆಯ್ತು ಅಂದ್ರೆ ಹ್ಞೂ ಅನ್ನೋ, ಇಲ್ಲ ಅಂದ್ರೆ ಬೇಡ.
ಅಲ್ಲ, ನಂಗೆ ಫ್ಯಾಷನ್ ಆಗಿರ್ಬೇಕು. ಮಂಕದ ಸಾಂಬ್ರಾಣಿಗತೆ ಮಂಕ್ ದಿನಗತೆ ಇದ್ರೆ ನಂಗೆ ಇಷ್ಟ ಆಗಂಗಿಲ್ಲ, ಅದು ನಿನಗೆ ಗೊತ್ತೈತೆ. ಏನು ನಂಗೆ ಫ್ಯಾಷನ್ ಆಗಿರ್ಬೇಕು ಹುಡುಗಿ ಅಂದ್ರೆ. ನನ್ನ ಮಗುಗೂ ಅಷ್ಟೇಪ್ಪ, ಅವನಿಗೆ ಫ್ಯಾಷನ್ ಆಗಿರ್ಬೇಕು ಹುಡುಗಿ ಅಂದ್ರೆ. ಹಂಗೆಲ್ಲ ಇರೋ ಹೊತ್ನ್ಯಾಗ ಇವು ಹಳ್ಳಿರು ಅಂತಿ, ಇವ್ರು ಹೆಂಗೋ ಏನೋ ಗೊತ್ತಿಲ್ಲ, ಒಪ್ಕೋಬೇಕಲ್ಲವ.
ಒಂದ್ಸಲ ತೋರಿಸು. ಈಗ ನಂಗೆ ಸಂಪ್ರದಾಯವಾಗಿರೋಂಥ ಹುಡುಗಿ ಭಾಳ ಇಷ್ಟ ಆಕಳ. ನಾನು ನಿಜ ಹೇಳ್ತೀನಿ, ನಾನು ಅಶ್ವಿನಿ ನೋಡೋಕ್ಕಿಂತ ಮುಂಚೆ ಏನಾರ ಲಕ್ಷ್ಮಿ ಬಗ್ಗೆ ನನಗೆ ಗೊತ್ತಾಗಿದ್ರೆ ನಾ ಖಂಡಿತ ಲಕ್ಷ್ಮಿಗೆ ನಾನು ಇದು ಮಾಡ್ತಿದ್ದೆ. ಯಾಕಂದ್ರೆ ಆ ಹುಡುಗಿ ನನಗೆ ಹೇಳಿ ಮಾಡಿಸ್ದಂಗಿದ್ಲು ಗೊತ್ತನ. ಆ ಹುಡುಗಿ ನಿಜವಾಗ್ಲೂ ನಮ್ಮ ಮನೆ ಸೊಸೆ ಆಗಿದ್ರೆ ಇಷ್ಟು ಚಲೋ ಇರ್ತಿತ್ತು. ನಂಗೆ ಆ ಅಶ್ವಿನಿ ನೋಡಿ ಮೊನ್ನೆ ಎಂಗೇಜ್ಮೆಂಟ್ನಾಗ ಗೊತ್ತಾಗಿದ್ದೆ. ಈಗ ನಾ ಚೇಂಜ್ ಮಾಡೋಕೆ ಆಗಂಗಿಲ್ಲಲ್ಲ, ಅದಕ್ಕೆ ಸುಮ್ಮನೆ ಅದೇ. ಬಟ್ ನಿಮ್ಮ ಮನೆಗಾರ ಬರಲಿ ಆ ಹುಡುಗಿ ಅಂತ ಅಷ್ಟೇ, ಮತ್ತೇನಿಲ್ಲ. ನೀನಂತರೂ ಪ್ಯಾಷನ್ನು ಪ್ಯಾಷನ್ ಅಂತ ನೀನು ನಿನ್ನ ಮಗ ಯೋ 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 ಎಲ್ಲ ಬಾರ್ಡರ್ ಕ್ರಾಸ್ ಮಾಡಿಬಿಟ್ಟಿದೆ. ಏನು ಅದು ಏನು ನಿಮಗೆ ಬಂದು ಸೇರ್ಕೊಂಡತ್ತ ಗೊತ್ತಿಲ್ಲ. ಏ ಹುಡುಗಿನಾರ ಒಂದು ಸ್ವಲ್ಪ ಎಲ್ಲ ಗೊತ್ತಿದ್ದಕ್ಕಿರಲಿ, ಮುಂದೊಂದು ಸ್ವಲ್ಪ ಮುಂದೆ ಒಂದು ಶಾಸ್ತ್ರ ಸಂಪ್ರದಾಯ ಹಬ್ಬ ಹುಣ್ಣಿಮೆ ನೇಮ ನಿತ್ಯ ಪ್ರತಿಯೊಂದನ್ನು ಮುಂದುವರ್ಸ್ಕೊಂಡು ಹೋಗಲಿ. ಆಮೇಲೆ ಇನ್ನೊಂದು ಮಾತು, ಈಗ ನೀವು ರಿಚ್ ಅದೀರಾ, ಈಗ ನೀವು ರಿಚ್ ಅದೀರಿ, ನಮಗಿಂತ ಜಾಸ್ತಿನೇ ಅದೀರಪ್ಪ. ಈಗ ನೀವು ನಿಮ್ಮ ಸರಿ ಸಮ ಆಗಿರೋಂಥ ಹುಡುಗಿ ತೊಗೊಂಬಂದ್ರೆ ಆಕ್ಯಾಕೆ ಮಾತು ಕೇಳ್ತಾಳ? ಹಾಂ, ಅವ್ರದ್ದು ಬೇಕಾದಷ್ಟು ಇರ್ತೈತಿ. ನೀನಂದ್ರೆ ನಿಮ್ಮ ಅಪ್ಪ ಅಂತಾಳ ಗೊತ್ತನ? ಆಮೇಲೆ ನೋಡು, ವಿಚಾರ ಮಾಡು, <laughs> ಆಮೇಲೆ ಮಾತು ಕೇಳಲ್ಲ. ಅದೇ ಈಗ ನೀನು ಇಕ್ಕಿನ ತೊಗೊಂಡು ಬಂದ್ರೆ ಈಕಿ ಬಡವ್ರ ಮನೆಯಿಂದ ಬಂದಿರ್ತಾಳ, ಒಂದು ಹೇಳಿದಾಗ ಮಾತಿಗೆ ಬೆಲೆ ಕೊಡ್ತಾಳ, ಹ್ಞೂ ಅತ್ತಿಯವ್ರ ಆಯ್ತಂತ ಮಾಡ್ತಾಳ, ನನಗೇನ ಅನ್ನಿಸ್ತೈತಪ್ಪ. ಆಮೇಲೆ ಒಂದು ಒಳ್ಳೆ ಹುದ್ದೆ ನೌಕರಿ ಮಾಡ್ತಾ ಇದ್ದಾಳ ಆಕಿ.
ನಿನಗೆ ಗೊತ್ತು, ಅಕ್ಕಿ ದುಡ್ದು ಒಂದು 20-30 ಸಾವಿರ ತಂದು ನಮ್ಗೆ ಏನೂ ಆಗಬೇಕಾಗಿಲ್ಲ. ನಮ್ಮದೇ ಬೇಕಾದಷ್ಟು ಬಾಡಿಗೆಗಳು ಬರ್ತಾವು, ನಮ್ದು ಬಿಸ್ನೆಸ್ ಚಲೋ ನಡೀತೈತಿ. ಅವಳು ಕೆಲ್ಸಕ್ಕೆ ಹೋಗ್ತೇನೆ ಅಂದ್ರೆ ಅವಳು ಇಷ್ಟ ಹೋಗಲಿ, ನಾನೇನು ಬೇಡ ಅಂತನಲ್ಲ, ಟೈಮ್ ಪಾಸ್ಗೋಸ್ಕರ. ಮನ್ಯಾಗಂತೂ ಆಳು ಕಾಳು ಅದಾರ. ಇನ್ನು ಸರಿ, ಒಂದ್ಸಲ ಹೋಗಿ ನೋಡ್ಕೊಂಬರೋಣ. ನೀ ಫೋನ್ ಮಾಡಿ ಅವ್ರಿಗೆ ವಿಷಯ ಮುಟ್ಸು, ಆಮೇಲೆ ನನಗೆ ಹೇಳು ಎಂದು ಹೋಗೋಣ ಅಂತೇಳಿ ಹೋಗಿ ಬರೋಣ.
ಹೋಗೋದಾದ್ರೆ ನಾಳೆ ಸೋಮವಾರ ಹೋಗೋಣ, ಏನಂತೆ? ಚಲೋ ದಿನ ಐತೆ. ಮಂಗಳವಾರ ಬೇಡ, ಮಂಗಳವಾರ ಅಷ್ಟೊಂದು ಕೆಲವೊಂದು ಇಂಥ ಫಸ್ಟ್ ಫಸ್ಟು ಈ ಥರ ಹೆಣ್ಣು ನೋಡೋ ಕೆಲಸ ಶನಿವಾರ ಮಂಗಳವಾರ ಅಷ್ಟು ಮಾಡಬಾರ್ದು ಅಂತಾರೆ. ಅದು ಎಷ್ಟು ಸುಳ್ಳು ಎಷ್ಟು ನಿಜನೋ ನಂಗೆ ಗೊತ್ತಿಲ್ಲ, ಯಾಕೋ ನನಗಂತೂ ಬೇಡ ಅನ್ನಿಸ್ತೈತೆ. ಸರಿ, ಹಂಗಾರೆ ಸೋಮವಾರ ಹೋಗ್ಬಿಡೋಣಂತ, ಏನಂತೆ? ನಾನು ನೀನು ನಿನ್ನ ಮಗ ಮೂರೇ ಜನ ಹಾಕ್ಯವಲ್ಲ, ಮತ್ತೆ ಯಾರನ್ನಾರ ಹೊಂದಿಸು, ನಿನ್ನ ಗಂಡಗೆ ಬರಕ್ಕೆ ಹೇಳು.
ಅವ್ರು ಮೂರು ಹೊತ್ತು ಬಿಸಿ ಇರ್ತಾರ, ಅವ್ರೆಲ್ಲಿ ಬರ್ತಾರ? ನಾನು ನೀನು ನನ್ನ ಮಗ ಹೋಗಂತ ತಗೋ.
ಮೂರ ಮಂದಿನ ಬೇಡವ ಬೇಡ, ಮೂರು ಮಂದಿ ಅಭಿಷೇಕನ ಹಂಗೆಲ್ಲ ಹೋಗ್ಬಾರ್ದು. ಜೊತೆಗೆ ಒಂದು ಕಲ್ಲು ಇಟ್ಕೊಂಡು ಹೋಗ್ಬೋದು. ಕಲ್ಲು, ಓ ನಾ ಮರ್ತೇ ಬಿಟ್ಟಿದ್ದೆ. ನಮ್ಮ ಮನೆ ತೋರ್ಸಕ್ಕ ಮಾಡಾಕ ಅಲ್ಲಿ ಮಾತಾಡಕ್ಕೆ ಕಂಫರ್ಟಬಲ್ ಆಗ್ಬೇಕಲ್ಲ. ನಮ್ಮ ಬೀಗರಿಗೆ ಬಾ ಅಂದ್ಬಿಡ್ತೇನೆ, ಏನಂತೆ? ಪಾರ್ವತಿ ಅವರಿಗೆ, ನಮ್ಮ ಪಾರ್ವತಿ ಅವ್ರು ನಮ್ಮ ಬೀಗರಿಗೆ ಬಾ ಅಂದ್ಬಿಟ್ನಿ ಅಂದ್ರೆ ಅವರು ನಾನು ನೀನು ನಿನ್ನ ಮಗ ನಾಲ್ಕು ಜನ ಆದ್ವಲ್ಲ, ಒಳ್ಳೇದಾತ್ ತಗೋ, ಅವರಿದ್ರೆ ನಮಗೂ ಮಾತಾಡಕ್ಕೂ ಕಂಫರ್ಟಬಲ್ ಅನಿಸ್ತೈತಿ, ಏನಂತೆ? ಹ್ಞೂ
ಯಾವಾಗ ಬಂದ್ರಿ?
ಬರ್ರಿ ಬರ್ರಿ, ಬಂದು ಈಗ ಒಂದು ತಾಸು ಆತ್ ನೋಡ್ರಿ. ನೀವಂತೂ ಫುಲ್ ಬಿಸಿ.
ನಂದೇನು ಹೇಳ್ತೀರಿ, ನಿಮ್ಮ ಹಸ್ಬೆಂಡ್ ಅಯ್ಯೋ ಅಯ್ಯೋ ಅಯ್ಯೋ, ಆ ಪುಣ್ಯಾತ್ಮ ನನಗಿಂತ ಬ್ಯುಸಿ. ನಾನು ಇನ್ನೂ ಒಂಚೂರು ಬಂದು ನಮ್ಮ ಮಿಸಸ್ ಕಡೆ ಒಂಚೂರು ಟೈಮ್ ಪಾಸರ ಮಾಡ್ತೀನಿ, ಅವ್ರಂತೂ ಭಾಳ ಬ್ಯುಸಿ ಬಿಡು. ನಿನ್ನೆ ಫಂಕ್ಷನಿಗೆ ಸತಿಗೆ ಬಂದರು, ಊಟ ಮಾಡಿದ್ರು, ಹೆಂಗೆ ಹೋದ್ರು ಹೆಂಗಿಲ್ಲ. ಅಯ್ಯೋ ಅಯ್ಯೋ, ಮತ್ತೆ ಮಾತಾಡ್ಸೋಕ್ಕೂ ಸಿಕ್ಕಿಲ್ಲ ಅವ್ರು ನನಗೆ. ಕೇಳಿದೆ ಅಂತ ಹೇಳ್ರಿ, ಅಲ್ಲಿ ಹುಡ್ಕಾಡಿದ್ವಿ ನಾವು, ಕಾಣಲಿಲ್ಲ ನೀವು.
ಹಾ, ಇವಾಗ ಹೇಳ್ತಾ ಇದ್ರು ಸಮಾಚಾರ ಇಲ್ಲ, ಅದೇ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಇದ್ಲು.
ಹೋಗಿ ಬರ್ರಿ ಹೋಗಿ ಬರ್ರಿ. ಹ್ಞೂ, ಈ ಮೊದಲೇ ಹೆಣ್ಮಕ್ಳದ್ ಬರ, ಅದ್ರಾಗೂ ಹಿಂಗ ಚಲೋ ಹುಡುಗಿ ಸಿಕ್ಕಾಗ ಬಿಡಬಾರ್ದು.
ನಾಳೆ ಬರ್ತಾ ಅಕಸ್ಮಾತ್ ಏನಾರ ನಿನ್ನ ಮಗ್ ಇಷ್ಟ ಆದ್ರೆ ಜಾತಕ ತೊಗೊಂಬಂದು ನಾನು ಕೇಳಿಸಿದ್ನಲ್ಲ ಅವ್ರ ಹತ್ರನೇ ಕೇಳಿಸ್ಬಿಡೋಣ.
ಅಯ್ಯೋ, ಈಗೆಲ್ಲ ಅದನ್ನೆಲ್ಲ ಯಾರು ನಂಬ್ತಾರ ಬಿಡ. ಹುಡುಗ ಹುಡುಗಿ ಜಾತಕ ನೋಡಿನೇ ಮದುವೆ ಮಾಡಿದ್ರೆ ಅಷ್ಟೇ ಚೆನ್ನಾಗಿರ್ತಾರಂತ ಯಾಕೆ ಅನ್ಕೊಂತಿ?
ಅಯ್ಯ ಪುಣ್ಯಾತ್ಕಿತ್ತಿ, ನೀ ಸುಮ್ಮನಿರು, ನಾನು ಜಾತಕ ನೋಡ್ಸಿನೇ ಮುಂದುವರಿಯೋದು. ನನ್ನ ಮಗ್ಗಾದ್ರೂ ನಾ ಜಾತಕ ನೋಡಿದೆ ಗೊತ್ತನ. ಗಣಗಳು ಇಬ್ಬರದು ಏನಾರ ಸೇಮ್ ಬಂದಿದ್ರೆ ನಾ ಮಾಡ್ತಿದ್ದಿಲ್ಲ. ಅಕಸ್ಮಾತ್ ಅಕ್ಕಿದ ಹೆಚ್ಚಿಗೆ ಒಂದು ಕಡಿಮೆ ಹಿಂಗೆ ಬಂದಿದ್ರು ನಾ ಇದು ಮಾಡ್ತಿದ್ದಿಲ್ಲ ಗೊತ್ತನ. ನನ್ನ ಮಗನಿಗಿಂತ ಅಕ್ಕಿದಿದ್ದು ಇದ್ದಿದ್ದಕ್ಕೆ ನಾನು ಮಾಡಿದ್ದು. ಹಾಂ, ಒಂದ್ಸತಿ ಜಾತಕ ನಡೀತೈತಿ ಅಂದಿದ್ದಕ್ಕೆ ಮಾಡಿದ್ದು ಗೊತ್ತನ.
ಆಯ್ತವ ತಾಯಿ, ನೀ ನನ್ನ ಫ್ರೆಂಡ್ ಆಗಿದ್ದಕ್ಕೆ ಏನ, ನಾನು ನಿನ್ನ ಫ್ರೆಂಡ್ ಆಗಿದ್ದಕ್ಕೆ ಏನು ಹೇಳಿದ್ರು ನಾ ಮಾಡ್ತೇನಪ್ಪ. ನಿನ್ನ ನಂಬಿಕೆಗೆ ನಾನು ಯಾಕೆ ಬೇಡ ಅನ್ಲಿ? ಏನೇ ಮಾಡಿದ್ರು ನಾನು ಒಳ್ಳೇದಕ್ಕೆ ಮಾಡ್ತೀಯಲ್ಲ. ಹ್ಞೂ ಆಯ್ತು ಸರಿ, ನಾನು ನನ್ನ ಮಗ್ ಹೇಳಿಡ್ತೇನೆ.
ಹ್ಞೂ ಹೇಳು.
ಸರಿ, ನಾನು ಬರ್ತೇನೆ, ಲೇಟ್ ಆಯ್ತು.
ಹ್ಞೂ ಹೋಗ.
ಅಲ್ಲ, ನಾ ಅಂತೀನಿ ಇದನ್ನ ಇಲ್ಲಿಗೆ ಕೈ ಬಿಡೋದು ಒಳ್ಳೇದೇನ ಅಂತ. ಅಲ್ಲ, ಆ ಹುಡುಗಿ ಮನೆಯವ್ರು ನೋಡಿದ್ರೆ ಅಷ್ಟು ಇದಾದಾರ, ನೀನು ಹೋಗಿ ಹೋಗಿ ಅವ್ರ ಮನೆಗೆ ಇವ್ರ ಮನೆಗೆ ಆ ಹುಡುಗಿನ ತಂದು ಅನ್ಸನ ಅಂತೀಯಲ್ಲ, ಪಾಪ ಆ ಹುಡುಗಿಗೆ ತ್ರಾಸ ಆಕತೆ ಏನ?
ಹೊಂದ್ಕೊಂತಾರ್ರಿ ಹೆಣ್ಮಕ್ಳು, ಹೊಂದ್ಕೊಂತಾರ. ಈಗ ನಮ್ಮ ಮನೆಗೆ ಅಶ್ವಿನಿ ಬರ್ತಾ ಇಲ್ಲ, ಅಶ್ವಿನಿ ಏನು ನನಗೆ ಹೇಳಿ ಮಾಡಿಸ್ತಂಗದಳ ಇಲ್ಲೋದಿಲ್ಲ. ಆಕಿ ನನಗೆ ಹೆಂಗೆ ಬೇಕಾ ಈಗ ನಾ ಹಂಗೆ ಚೇಂಜ್ ಮಾಡ್ಕೋಬೇಕು ಹೌದಿಲ್ಲ? ಹಂಗೆ ಈಗ ಈಕಿನ ನನ್ನ ಫ್ರೆಂಡನು ಭಾಳ ದಾರಿನ ಬಿಟ್ಟಂಗೆ ಅದಾಳ, ಅದಕ್ಕೆ ಈಕಿನ ಆಕಿ ಚೇಂಜ್ ಮಾಡ್ಕೊಂತಾಳ. ನೀವು ತಲೆ ಕೆಡ್ಸ್ಕೊಬೇಡ್ರಿ, ಸುಮ್ಮನೆ ಇರ್ರಿ.
ಆಯ್ತು, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡು ಹೋಗ್ಲಿ.
ಲೇ ಬಾರ್ಲೇ ಲೇ.
ಯವ್ವ ದೇವ್ರೆ. ಹಾಂ, ಏನಂತ ಹೋಗಿ ವಿಚಾರ್ಸ್ಕೊಂಬಂದ್ರೆ ಚಲೋ ಅದಾನಿಲ್ಲ ಹುಡುಗ, ನಂಗಂತೂ ಭಾರಿ ಖುಷಿ ಆತ. ನಿಮಗೂ ಯಾವಾಗ ಇಡೋಣ, ಯಾವಾಗ ಕನ್ಯೆ ನೋಡಕ್ ಬರೋದಂತ ಹೇಳೋಣ?
ನಿನ್ನ ನಿನ್ನ ಜಾಡಿ ಸುತ್ತ ಒದ್ನಿ ಅಂದ್ರೆ ಮತ್ತೆ ನನ್ನ ಹೊಟ್ಟೆ ಅಂದ್ ಬಾಯಂದ್ ಕೂಡ ಹೊರಗೆ ಬರ್ಬೇಕು ನಿನ್ನ. ನನ್ನ ತೆಲಿ ಕೆಡ್ಸಕತ್ತಾಗ. ಹಾ ಲೇ ಲೇ, ಎಷ್ಟು ಇಸ್ಗಾತ್ಕ ಮನಸ್ಸಿರ್ಬೇಕು ನಿನಗ, ಯಾಕೆ ಹಿಂಗ ಇಸಾಕಾರ್ತಿ ಅಂತ ನಾನು.
ಏನಾತ್ರಿ?
ಅಲ್ಲ, ನನ್ನ ಮಗಳು ನೋಡಿದ್ರೆ ಏನಾಕತ್ತೈತಿ ನಿಮಗೆ? ಏನ್ ಮಾಡಾಳಕ್ಕೆ ಅಂತ ನಿಮ್ಗೆ ಬೇಕತ್ತಲ್ಲ, ನಾನು ಏನ್ ಮಾಡೇನಿ ನಿಮಗೆ? ಯಾಕೆ ಹಿಂಗ ನಮ್ಮ ಮೇಲೆ ನಿಮ್ಗೆ ಇಷ್ಟೊಂದು ದ್ವೇಷ? ಯಾಕೆ ನಮ್ಗೆ ಏನಾರ ಒಂದ್ ಕಷ್ಟ ಬರ್ಲಿ ಅಂತ ಕಾಯ್ತೀರಿ? ಯಾಕೆ ಏನಂತ ನಾವ್ ಏನ್ ಯಾರು ಏನ್ ಅನ್ಯಾಯ ಮಾಡೇವಿ ಹೇಳ್ರಿ ಅದ್ನಾರ. ತವ್ರ ಮನೆಗೆ ನಾನು ನಮ್ಮ ಅವ್ವ ನಮ್ಮ ಅಪ್ಪಗೊಂದು ಲೋಬನ್ ಹಾಕಕ್ಕೂ ಬರೋದಿಲ್ಲ. ಈ ವರ್ಷ ಅಣ್ಣ ಕರೆದ್ನಲ್ಲ ಅಂತ ಬಂದೆ ಹೊರತು ನನಗ್ ಬರ್ಬೇಕನ್ನೋ ಮನಸ್ಥಿತಿಗೆ ಇಲ್ದಂಗ ಆಗ್ಬಿಟ್ಟತಿ. ಅಲ್ಲ, ಅಷ್ಟಿದ್ದ ಮೇಲೆ ಯಾಕೆ ನೀವು ಹಿಂಗ್ ಮಾಡಿದ್ರಿ ಅಂತ ನನ್ನ ಮಗಳು ಹೇಳಿದ್ಲ, ನಿಮ್ಮ ಅತ್ತಿಗೆ ಮಾತನ್ನ ನಾ ಯಾವತ್ತೂ ನಂಬಿಕೆ ಇಡುದಿಲ್ಲ, ನಾ ನಂಬುದು ಇಲ್ಲ, ನೀ ಬೇಕಾದ್ರೆ ನಂಬ್ಕೊಂಡ್ ಕುಂದ್ರು ಅಂತೇಳಿ. ಆಕಿಗೆ ಅಂದೆ ನಾನು, ಇಲ್ಲಿ ಬಿಡ ಅದ ಹೆಂಗ ತೀರಾ ವಿಚಾರ್ಸ್ಯಾರ ಅಂತಂದೆ ನಾನು. ಆದ್ರೆ ಇಷ್ಟು ಹೊಲಸ್ ಬುದ್ಧಿ ಮಾಡ್ತೀರ ಅಂತ ನನಗೆ ಗೊತ್ತಿದ್ದಿಲ್ಲ ಬಿಡ. ಜೀವನದಾಗ ನಿಮ್ಮನ್ನ ಯಾವತ್ತೂ ನಂಬಬಾರ್ದು ಅನ್ನೋದು ನೀವು ತೋರಿಸ್ಕೊಟ್ಬಿಟ್ರಿ. ಮಗ ಸತ್ತ ಮ್ಯಾಗಾರ ನಿಮ್ಮ ಮನಸ್ಸಿಗೆ ತಿಳ್ಕೊಂಡು ಒಂಚೂರು ಒಳ್ಳೆತನ ಅನ್ನೋದು ಬಂದಿರ್ಬೇಕು ಅನ್ಕೊಂಡಿದ್ದೆ. ಇಲ್ಲ, ನಿಮಗೆ ಸಾಧ್ಯ ಇಲ್ಲ, ನೀವ ಸತ್ತು ಗುಟ್ಟು ಕುಂತ್ರು ಬರೋದಿಲ್ಲ ನಿಮಗದು.
ನಿನ್ನ ನಿನ್ನ ನೀನು ಎಕ್ಕಡ ತಗೊಂಡ್ ಹೊಡಿಬೇಕು ನಿನ್ನ. ಏನ ಅಲ್ಲ, ಆಕಿ ಹೇಳಿಲ್ಲ ನಿನಗೆಲ್ಲ ಬಾಯ್ ಬಿಟ್ಟ ಸೈತ್ರಕ್ಕ ಹೇಳ ಇಲ್ಲ ಏನೇನ ಹೆಂಗ ಹುಡುಗ ಅಂತೇಳಿ? ಆ
ನೀವು ಆಕಿ ಕಡೆ ಹೋಗಿದ್ರೆ ಆಕಿ ನನಗೆ ಹೇಳಿದ್ಲು.
ಮತ್ತೆ ಮತ್ತೆ ಎದಕ್ ಬಂದ್ ನಮ್ಮ ಹತ್ರ ಏನೋ ಬೊಗಳಿಲ್ಲ ನೀನು? ಹುಡುಗ ಅಷ್ಟು ಚಲೋ ಅದಾನ, ಇಷ್ಟು ಚಲೋ ಅದಾನ ಅಂತ ಹೇಳಿ ಆಕಿನ ಲಕ್ಷ್ಮೀನ್ ತಗೊಂಡು ಆ ಹುಡುಗ ಕಟ್ಟಿ ಒಟ್ಟ ಆ ಹುಡುಗಿ ನಾಳೆ ಗೋಳ ಬರೋದ್ ನೋಡ್ಬೇಕಿತ್ತು. ನಿನ್ನ ಮಗ ಮಾಡಿದ್ನಲ್ಲ, ನಿನ್ನ ಸೊಸಿ ಹೋದ್ಲಲ್ಲ ಮನಿ ಬಿಟ್ಟು, ಹಂಗ ಒಟ್ಟ ಆ ಹುಡುಗಿ ಹೋಗ್ಬೇಕದಲ್ಲ, ಲಕ್ಷ್ಮಿ ಬಾಳ ಆಗ್ಬೇಕಿತ್ತು ಅಂದ್ರೆ ನಿಂಗೆ ಖುಷಿ ಆಕಿತ್ತನ.
ಇಲ್ಲಪ್ಪ, ಆಕಿ ನನ್ನ ಮುಂದೆ ಇಷ್ಟೆಲ್ಲ ಏನು ಹೇಳೇ ಇಲ್ಲ.
ಆಮೇಲೆ ಇನ್ನೊಂದು ಏನಂದ್ರೆ, ಮದುವೆ ಆಗಿಂದ ಸರಿ ಅಕ್ಕನ ಆಸ್ತಿ ಪಾಸ್ತಿ ಭಾಳ ಇತ್ತಲ್ಲ, ಅದ್ರ ಸಂಬಂಧ ಇದು ಮಾಡಿದೆ ಅಷ್ಟೇ ನಾನು. ನೀವು ಹಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ನಿನ್ನ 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 ಕೂಟ ಮಾತಾಡೋದು ದಂಡನ. ಏನ ನಿನ್ ಜೊತೆ ಮಾತಾಡ್ತೇನಲ್ಲ, ನನಗ್ ಬುದ್ಧಿಲ್ಲ. ಅಟ್ಟಿಗೆ ಅನ್ನ ತಿನ್ನಲ್ಲಲೇ ನೀನ ನೀನ.
ಅಣ್ಣ, ಇನ್ನು ಜನ್ಮದಾಗ ನಾ ಯಾವತ್ತೂ ನಾನು ನಂಬುದಿಲ್ಲಪ್ಪ, ನಂಬುದಿಲ್ಲ. ನಾನು ದೊಡ್ಡ ತಪ್ಪು ಮಾಡಿದೆ. ನನ್ನ ಮಗಳು ಕರೆಕ್ಟ್ ಹೇಳಿದ್ಲಕ್ಕಿ ಏನ ನಾನು ಒಪ್ಕೊಳ್ಳಿಲ್ಲ. ಛೀ, ಎಂತ ಸೊಸಿ ಸಿಕ್ಬಿಟ್ಟಿ ನಮ್ಮವ್ವ ನಮ್ಮಪ್ಪಗ. ನಮ್ಮವ್ವ ನಮ್ಮಪ್ಪ ಸಾಯಂಕಾಲಕ್ಕೊಂದು ನೆಮ್ಮದಿ ಕೊಡ್ಲಿಲ್ಲ ನೀನು. ಅರ್ಧ ನಿನ್ ಕಿರಿಕಿರಿಗೆ ಸತ್ತು ಹೋದ್ರ ಅವ್ರು. ಅತ್ತಿಗೆ ಅಂತ ಕರೆಯಕ್ಕೂ ನಾಚಿಗೆ ಬರ್ತತಿ. ಇಷ್ಟು ದಿನ ನನ್ನ ವಿಚಾರದಾಗ ಏನ ಮಾಡಿದ್ರು ನಾನು ಹೋಲ್ ಬಿಡು, ಹೋಲ್ ಬಿಡು, ಹೋಲ್ ಬಿಡು, ಹಾಳಾಗೋಲ್ಲ ತಗಂತ ಸಹಿಸ್ಕೊಂತಿದ್ದೆ. ಇವತ್ತು ನನ್ನ ಮಗಳ ಬಾಳೆನ ಹಾಳು ಮಾಡಕ್ ನೋಡ್ತೀರಂದ್ರೆ ಇನ್ ಸಹಿಸ್ಕೋಬೇಕನ? ಆ ಥು, ನಿನ್ ಜನ್ಮಕ್ಕಿಷ್ಟ ಬೆಂಕಿ ಹಾಕ. ಅದ್ ಮತ್ತೆ ಇನ್ ಹೊಲಸ್ಕೊಳಕ ದೇವ್ರ ಇಂಥವ್ ಮಾಡೋದ್. ಮತ್ತೆ ಮಗ ಸಣ್ಣ ವಯಸ್ಸಿನಾಗ ಬಿಟ್ಟು ಹೋದ. ಆ ಈಗ ನೋಡಿದ್ರೆ ಮೊಮ್ಮಗ ತಾಯಿ ಇಲ್ದಂಗ ಆಗೈತಿ. ಇಷ್ಟೆಲ್ಲ ನೀನ್ ತೊಂದ್ರೆ ಅನ್ಭವಿಸಕತ್ರು ಇನ್ನ ಬುದ್ಧಿ ಬರ್ಲಿಲ್ಲ ಅಂದ್ರೆ ಏನು?
ಬೇಜಾರ್ ಮಾಡ್ಕೊಬೇಡವಾ. ಈಕಿ ಹೊಲಸು ಹೊಲಸು ಏನ್ ಮಾಡ್ಬೇಕು ಹೇಳ ನಾನು? ಈಕಿ ಸಲುವಾಗಿ ಸಾಕಾಗೈತೆ.
ಬೇಡಣ, ಇನ್ನು ಬೇಜಾರ್ ಮಾಡ್ಕೊಳಕ್ಕೂ ಏನು ಉಳ್ದಿಲ್ಲ, ಮಾಡ್ಕೊಳ್ದೆ ಇರಕ್ಕೂ ಏನಿಲ್ಲ. ನನಗೆ ಇಷ್ಟನೇ ಇಲ್ಲಪ್ಪ ಯಪ್ಪ. ಮನ್ಸಿಗೆ ಭಾಳ ಕೆಟ್ಟ ಬೇಜಾರಾಗೋಗ್ಬಿಟ್ಟತ್ತ. ಹಾಳಾಗೋಲಿ ಈಕಿ ಜನ್ಮಕ್ಕೆ ಇಷ್ಟತ್ತಾಗ.
ಏ ಶಾಂತವ, ಎದಕ್ಕೆ ಹಂಗೆ ಮಾತಾಡಕತ್ತಿ? ಏನಾತ? ಅಲ್ಲ, ಇಲ್ಲಿ ಏನಾತಂತಾರ ಪೂರ ಕೇಳ್ಬೇಕಾ? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತೀವ ಆತಗ. ತಗ ಅಲ್ಲ ಹುಡುಗಿ, ಅದು ಆಸ್ತಿ ಭಾಳ ಇತ್ತಲ್ಲ, ಮದುವೆ ಮಾಡ್ಕೊಂಡ್ಮ್ಯಾಗ ಎಲ್ಲ ಸರಿ ಹೋಕ್ಕತಿ ಅಂತೇಳಿ ಇದು ಮಾಡಿದ್ದಷ್ಟೇ.
ಏನು ಸರಿ ಹೋಗತಿ? ಆ ನೀವು ಹೋಗ್ತೀರ ಸರಿ ಮಾಡಕ? ನಿಮ್ಮ ಮಗನ್ನ ನಿಮ್ಮ ಕೈಯಾಗ ಸರಿ ಮಾಡಕ್ಕಾಗಿಲ್ಲ, ಇನ್ನೇನ್ ಸರಿ ಮಾಡ್ತೀರಿ? ಮೊದಲು ನಿಮ್ದು ಏನೈತೆ ನೋಡ್ಕೋರಿ, ಆಮ್ಯಾಗ ಇನ್ನೊಬ್ರ ಬಾಳದ ಬಗ್ಗೆ ವಿಚಾರ ಮಾಡುವಂತ್ರಿ. ಬಾಳ ನಿಮ್ದ ನಿಮಗೆ ವಿಚಾರ ಮಾಡಕ್ಕಾಗ್ಲಾರ್ದ ಕಳ್ಕೊಂಡ್ ಕುಂತೀರಿ, ಇನ್ನೇನ್ ವಿಚಾರ ಮಾಡ್ತೀರಿ? ಅಣ್ಣ, ನಾ ಹಿಂಗಂದೆ ಅಂತ ಬೇಜಾರ್ ಮಾಡ್ಕೋಬೇಡ. ನನ್ನ ಹೊಟ್ಟೆ ಸಂಕಟ ನಿಮ್ಗೆ ಗೊತ್ತಾಗೋದಿಲ್ಲ. ಅಲ್ಲ, ನನ್ನ ಮಗಳು ಬಾಳೆ ಹಾಳು ಮಾಡಕ್ ನೋಡ್ತಾಳಲ್ಲ ಈಕಿ. ಅತ್ತಿಗೆಮ್ಮ, ಥ, ಅತ್ತಿಗೆ ಅಂತ ಕರ್ಯಾಕು ನಾಚಿಗೆ ಬರ್ತದ ನನಗ.
ನೋಡ್ದೇನೆ ನೋಡ್ದೇನೆ, ಎಷ್ಟು ಬೇಜಾರ್ ಮಾಡ್ಕೊಂಡು ಹೋತ ಆ ಹುಡುಗಿ ಪಾಪ ಅಂತೇಳಿ. ಅಲ್ಲ, ನಿನಗೆ ಏನಾಗೈತಿ? ನಿನ್ನ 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 ಜನ್ಮಕ್ಕೆ ನಾಚಿಕೆ ಆಗ್ಬೇಕಲೇ, ನಿನಗೆ ನಾಚಿಕೆ ಆಗ್ಬೇಕು. ಏನ ನನ್ನ ಜೋಡಿ ಮಾತಾಡ್ಬೇಡ ನೀನು. ಬರ್ಲಿ, ನಿನ್ನ ಮಗಳು ಬರ್ಲಿ, ಫೋನ್ ಹಚ್ತೇನೆ. ನಿನ್ನ ಮಗಳು ಕರೆಸಿ ಮಾತಾಡಿ ಆಮೇಲೆ ಮುಂದುವರಿತೀನಿ ನಾನು.
ಅಯ್ಯೋ ದೇವ್ರೇ, ತಿನ್ಲಿಲ್ಲ ಉಣ್ಲಿಲ್ಲ, ಇದೇನೋ ಬಂದು ಹಣಿಗೆ ಬಡಿತಂತೇಳಿ ನನ್ನ ಪಾಡಿಗೆ ನಾನು ಇದ್ನಪ್ಪ. ತಗ್ತು ಹಾಳದತ್ತಾಗ. ಅಲ್ಲ, ಏನು ದೊಡ್ಡ ಕಿಸಿ ಬರ್ದ ಆಗ್ಲಾರ್ದ ಆಗೋತಂತೇಳಿ ಹಿಂಗೆ ಮಾಡ್ತಾರೆ ಏನತ್ತಾಗ. ಥೂ, ನಾನು ಬೇಕೆ ತಗ.